ಅವ ನಾನು ಶಾಂತ ಶಾಂತನ ಕಡೆ ಹೋಗ್ಬರ್ತೇನೆ. ಹೋಗಿ ಬಾರವ, ಅನ್ನಕ್ಕಿಡ್ತೇನೆ. ಚಿಗವ, ರಾತ್ರಿ ಅನ್ನ ಭಾಳ ಉಳ್ದೈತಿ ಅನ್ನಕತ್ತಿದ್ರಿ, ಆಗಲ್ಲ ಆಕಿಗೆ, ಮತ್ತೆ ಯಾಕೆ ಅನ್ನಕ್ಕಿಡ್ತೀರಿ? ಭಾಳ ಉಳ್ದೈತ್ ಕರೆ, ಆದ್ರ ನಾನು ನನ್ನ ಮಗಳು ತಿಂತೇವೆ, ಅದನ್ನ ನಡೀತೈತಿ. ನಿಂಗೆ ಸ್ವಲ್ಪ ಬಿಸಿ ಅನ್ನ ಕಿಡಾತೇನೆ ಅದಕ್ಕೆ. ಬೇಡ ಬೇಡ, ನಾನು ಅದನ್ನ ಉಣ್ತೇನೆ ಬಿಡ ಸಣ್ಣ ಚಿಗವ, ಮತ್ತೆ ಯಾಕೆ ಬಿಸಿ ಅನ್ನ ಕಿಡ್ತೀರಿ? ಅಯ್ಯೋ ತಾಯಿ ಬೇಡವ ಯವ್ವ, ಆಮ್ಯಾಗ ನಿನಗೆ ತಂಗಳನ್ನ ಕೊಟ್ಟೇನಿ ಅಂತ ಗೊತ್ತಾದ್ರೆ ನಿಮ್ಮಪ್ಪ ಬಂದು ನನ್ನ ಕುತ್ತಿಗೆನೇ ಹೆಚ್ಚುತ್ತಾನ. ಹಾ, ಅಯ್ಯೋ ಹೊಟ್ಟೆಲಿ ಹುಡುಗಿ ತಂಗಳನ್ನ ಕೊಟ್ಟಿಯನ ಅಂತೇಳಿ, ಅದಕ್ಕೆ ಬೇಕು ನಂಗೆ ಇದೆಲ್ಲ ರಾಡಿ. ಅದಕ್ಕೆ ಬೇಡ, ನಾನು ಬಿಸಿ ಅನ್ನಕ್ಕೆ ಇಡ್ತೇನೆ, ಊಟ ಮಾಡು. ಇಲ್ಲ ಇಲ್ಲ, ನಾನು ಅಪ್ಪನ ಮುಂದೆ ಏನು ಹೇಳಂಗಿಲ್ಲ ತೋ ಚಿಗವ, ಮತ್ತೆ ಯಾಕೆ ಬಿಸಿ ಅನ್ನ ಮಾಡ್ತೀರಿ? ನಾನು ಅಂತೂ ತದ್ನ ಉಣ್ತೇನೆ, ನಡಿತೈತಿ. ಹ್ಞೂ ಹಂಗಾರೆ ಸರಿ. ಈಗ ನಮ್ಮದು ಒಂಥರ ಪಜಿತಿನವ, ಯಾಕಂದ್ರೆ ನಿಮ್ಮಪ್ಪ ಮೊದ್ಲ ಸಾಲದ ಸಿಕ್ಕೊಂಡು ಒದ್ದಾಡಕತ್ತಾನ, ಸುಳ ಅಕ್ಕಿ ಕೆಡ್ಸಂಗಿಲ್ಲವ, ಅದಕ್ಕೆ ಅನ್ನನ. ಹಾಂ, ಈಗ ಅದನ್ನೇ ಉಣ್ಬೇಕು ನಾವು. ಅಂದಂಗ ಚಲೋ ಅಕ್ಕಿ ಅನ್ನ ಮಾಡ್ತಿದ್ರಲ್ಲ ಸಣವ, ಈ ಯಾಕ ರೇಷನ್ ಅಕ್ಕಿ ಉಣ್ಣಾತಿರನ? ಯಾಕ ಚಲೋ ಅಕ್ಕಿ ಅನ್ನನ ಗಂಟ್ಲಾಗ ಇಳಿತೈತೇನ? ರೇಷನ್ ಅಕ್ಕಿ ಅನ್ನ ಗಂಟ್ಲಾಗ ಇಳಿಯಂಗಿಲ್ಲನ? ಈಗ ಅದನ್ನ ಮಾಡಕತ್ತೀವವ ಇತ್ತಿತ್ತಾಗ, ಯಾಕಂದ್ರ ರೊಕ್ಕ ಬೇಕಲ್ಲ ಚಲೋ ಅಕ್ಕಿ ತರಾಕ. ಹ್ಞೂ ಅದಕ್ಕೆ ಹಂಗೇನಿಲ್ಲ, ತಿಂತೇನೆ ಸಣವ, ಅದಕ್ಕೇನಿಲ್ಲ. ಚಲೋ ಅಕ್ಕಿ ರೇಷನ್ ಅಕ್ಕಿ ಎಲ್ಲ ಒಂದೇ ರುಚಿ ಆಕತ್ತಲ್ಲ ಅದು ಹೆಂಗಿದ್ರು ತಿಂತೇನಪ್ಪ ನಾನು. ಹ್ಞೂ ಸರಿ, ಹಂಗಾರ ಸಾರು ಐತೆ ರಾತ್ರಿ ದೊಡ್ಡ ಬೇಳೆ ಸಾರು ಕುದಿಸಿಡ್ತೇನೆ. ಬಿಸಿ ಅನ್ನ ಮತ್ತೆ ಬೇಡ ಅಂದಿ, ಅದೇ ಅನ್ನ ಐತಿ, ಊಟ ಮಾಡ. ಮತ್ತೆ ಹಿಂಗ ಹಂಗಾರ ಉಂಡ ಹೋಗ್ಬಿಡ್ತೀನಿ ನೋಡು. ಮತ್ತೆ ನಿಮ್ಮಪ್ಪ ನೀವು ಉಣ್ಣೋ ಟೈಮಿಗೆ ಬಂದ್ರೆ ನೀ ಅಲ್ಲಿ ಹೋಗಿ ಯಾವಾಗ ಬರ್ಬೇಕು? ಇಲ್ಲ ಇಲ್ಲ, ಅಲ್ಲಿ ಹೋಗಿ ಒಂಚೂರು ಮಾತಾಡ್ಸ್ಕೊಂಡು ಬಂದು ಆಮೇಲೆ ಉಣ್ತೇನೆ ಚಿಗವ, ಈಗ ಹೊಟ್ಟೆ ಹಸ್ತಿಲ್ಲ ಅದಕ್ಕೆ, ಬೆಳಗ್ಗೆ ನಾಷ್ಟ ಲೇಟ್ ಆತಲ್ಲ. ಹ್ಞೂ ದೌಡ್ ಮಾಡ್ಬೇಕಂದಿವ ನಾನು, ಏನು ಮಾಡಲಿ, ಆಗಂಗೆ ಎಲ್ಲ ಹೊತ್ತಿಗೆ ಸರಿ ಮಾಡಕ್ಕೆ, ಎಲ್ಲ ಕೆಲ್ಸ ಮೈ ಮೇಲೆ ನೋಡು. ಹಾಂ ಹೌದು ಹೌದು ಸಣ್ಣವ, ಸರಿ ಸಣ್ಣವ, ಹಂಗಾರೆ ಹೋಗಿ ಬರ್ಲಿ ಆವಟ. ಹ್ಞೂ ಹೋಗ್ಬಾ. ಹೌದು, ಈಗ ಅಲ್ಲ ಅದು ಅಲ್ಲದೆ ಅಲ್ಲಿ ಹೋಗ್ಬೇಡ ಅಂತ ನಾನು, ಯಾಕಂದ್ರೆ ದಾರಿ ಒಂದು ಬರಬರಿಲ್ಲ, ಕೆರಿ ಕಟ್ಟಿ ಮ್ಯಾಲೆ ಹೋಗ್ಬೇಕು ನೀನು, ಯಾಕೆ ಬೇಕು ದುಷ್ಟ ಗಾಳಿ ಪಾಳಿ ಎದ್ದಂತ ವೇಳೆ ಮೊದ್ಲ ನಮ್ಮೂರಾಗ ಯಾವ ಸತ್ರು ತಡಕಿಲ್ದೆ ಹೋಕ್ಕವು. ಹ್ಞೂ ಹೊಟ್ಟಿಲಿದ್ದಕ್ಕಿ ಆ ಕೆರಿ ಕಟ್ಟಿ ಮೇಲೆ ಹೋಗ್ಬೇಡ ಅಂತ ನಾನು, ಯಾಕೋ ಬೇಡ ಅನ್ನಿಸ್ತತ್ ನೋಡವ, ಏನು ಮಾಡ್ತಿ ಅಂಥದ್ದೆಲ್ಲ ಏನು ಬಿಡ ಸಣ್ಣವ, ಏನಾಗಲ್ಲ, ಹೋಗಿ ಬರ್ತೇನೆ ನೋಡವ. ನಾ ಬೇಡ ಅಂತ ಹೇಳೇನಿ, ಇದ್ರ ಮ್ಯಾಗ ನಿಂಗ ಬಿಟ್ಟಿದ್ದೆ.
ಹ್ಮ್ ಮೇಡಮ್ ಅವ್ರು ಯಾವಾಗ ಬಂದ್ರು?
ನಿನ್ನೆ ಬಂದಾಳಪ್ಪ, ನಿನ್ನೆ ಅವರಪ್ಪ ಇದು ಆಕಿ ಗಂಡ ಕರ್ಕೊಂಬಂದ್ಬಿಟ್ಟಾನ.
ಆರಾಮಾಗಿದ್ಜಾ?
ಹ್ಮ್ ಅಲ್ಲ, ಅವ ಏನ್ ಕೇಳಬಾರ್ದು ಕೇಳಿದ ನಿನಗ? ಆರಾಮದೇನ ಅಂತ ಕೇಳ್ತಾನ, ಎರಡು ಮಾತು ಆರಾಮದೇನ್ ಮಾವ ಅಂದ್ರೆ ಮುಗಿಯಂಗಿಲ್ಲನ? ಅದೆಂತ ಗುಮ್ಮನ ಗುಸ್ಕಿ ಹಂಗಲ್ಲೇ ಹ್ಞೂ ಅಂತೀಯಲ್ಲ, ವಾಪಸ್ ಯಾರಾದ್ರೆ ಮತ್ತೆ ನೀವು ಆರಾಮದಿರ್ನ ಅಂತ ಕೇಳ್ತಾರ. ಏನ ಸಂಸ್ಕಾರ ಕಲ್ತಾಳ ಏನ. ಸರಿ ಮಾವ, ಈ ಕಡೆ ಬಾ, ನಾನು shantakkaನ ಮನೆಗೆ ಹೊಂಟೇನಿ.
ಓಹೋ, ಅವ್ರ ಮನೆಗೆ ಹೊಂಟಿಯಾ? ಹ್ಮ್, ಇವತ್ತು ಶಾಂತನ್ ಗಂಡ ಬಂದಾನ ನೋಡ್ದೆ ದಾರ್ಯಾಗ, ಕಾರ್ ಹೋತಿಂಗ.
ಊರಾಗ ಯಾರು ಬರ್ತಾರ ಯಾರು ಹೋಗಲ್ಲ ಯಾರು ಬಂದ್ರು ಎಲ್ಲ ವಿವರ ಭಾಳ ಚಂದ ತಿಳ್ಕೊಂತಿ ಬಿಡು ಮಮ್ಮ ನೀನು.
ಅಕ್ಕ, ಒಂದ್ ಸ್ವಲ್ಪ ನೀರ್ ಕೊಡ. ಹೊಟ್ಟಿಲ್ ನಿಂತಿನ್ ಮತ್ತೊಂಚೂರು ಚಂದ ಕಾಣಕತ್ತಿ ಬಿಡ.
ಮಾವ
ಅಲ್ಲ ಮೊದ್ಲ ಚಂದ ಇದ್ದಿ, ಹೋಟೆಲ್ ನಿಂತಿಂದ ಇನ್ನೂ ಚಂದಾಗಿ ಮಸ್ತ್ ಕಾಣತಿ. ಅಲ್ಲ ಮತ್ತೆ ಇಷ್ಟು ಚಂದನ್ ಹೆಂಡತಿ ಸಿಕ್ಕ್ರ ಬಿಟ್ಟ ನಾನು ನಿನ್ ಗಂಡ. ಹ್ಮ್ ಅಬ್ಬಬ್ಬ ಏನ್ ನೋಡತ್ಲೆ ಕಟಬಾಯಾಗ ತಪ್ಪು ಇಳಿತಿದ್ದಿತ್ತು ನಿನ್ ಗಂಡಗ.
ಮಾವ ಅಸಹ್ಯ ಅಸಹ್ಯ ಏನ್ರ ಮಾತಾಡ್ಬೇಡ ನೀನು.
ನಾ ಏನ ಸಹಿ ಮಾತಾಡೇನಿ, ಚಂದಳಿ ಚೆಲುವಿನ ಸಿಕ್ಕಿ ಬಿಡು ಅಂತ ಅಂದೆ ಅಷ್ಟ.
ನಿನಗೂ ಸಿಕ್ಕಾಳಲ್ಲ ಚಂದೊಳ್ಳ ಚೆಲಿವಿ.
ಆದ್ರ ಅವನು ಅದು ನಿನ್ನಂಗದಾಳ ಆಕೆ ಹೇಳ, ನೀ ಹೆಂಗದಿ ಆಕೆ ಹೆಂಗದಾಳ? ಹ್ಮ್ ನಶೀಬ್ ಇರ್ಬೇಕಲ್ಲ. ಆದ್ರ ಒಂದೇ ನನ್ನ ಮದಿ ಮಾಡ್ಕೊಂಡಿದ್ರೆ ರಾಣಿ ಹೆಂಗಿರ್ತಿದ್ದಿ ಬಿಡು. ಏನು ಮಾಡೋದು, ನಶೀಬ್ ಕೋಟ. ಹೋಗಿ ಹೋಗಿ ಅವ್ನ ಮದಿ ಮಾಡ್ಕೊಂಡ್ಬಿಟ್ಟಿ.
ನಿನ್ ಮದುವೆ ಮಾಡ್ಕೊಂಡಿದ್ರ ನನ್ನ ಗತಿ ಏನಾಕಿತ್ತ ಇಷ್ಟೊತ್ತಿಗೆ. ನಾನು ಅಲ್ಲೇ ನಾನು ಇಷ್ಟಪಟ್ಟು ಅವ್ರನ್ನ ಮದುವೆ ಮಾಡ್ಕೊಂಡೇನಂತೇಳಿ ಚೆನ್ನಾಗದೆ ನೀನು. ಮೊದಲು ಸರ್ಕೊ ನಂಗೆ ದಾರಿ ಬಿಡು.
ಏ ನಿಧಾನ ಹೋಗೋ, ಹೊಟ್ಟಿಲ್ಲದೇ ಈ ಪರಿ ಹೋಕ್ಕಿಯಲ್ಲ. ಥ ಕೈಗೆ ಬಂದಿತ್ತು ಬಾಯಿಗೆ ಬರಲಿಲ್ಲ. ನೋಡಕ್ಕೆ ಎಂಥ ಚಂದದಳ ಹಳಾದ್ದು. ಒಂದು ಸ್ವಲ್ಪ ಹೂ ಅಂದ್ಬಿಟ್ಟಿದ್ರು ನಾನೇ ಮಾಡ್ಕೊಂಡ್ಬಿಡ್ತಿದ್ನಲ್ಲ.
ಹ್ಞೂ ತಗೋರ್ಲ ನೀರು.
ಹ್ಞೂ ಕೊಡಕ.
ಹೋಗೇ ಬಿಟ್ಲಾ ಅಲೆ ಗುಮ್ಮನ ಗುಸ್ಕಿ. ನಾವು ಕರ್ಕೊಂಬರಕ್ಕೆ ಹೋಗಿದ್ದಿಲ್ಲ, ಅದ್ರ ಗಂಡನ ತಂದು ಬಿಟ್ಟತಿಲ್ಲ. ಎಲ್ಲ ನಿಮ್ಮ ಮಾವನ್ ಕುಣಿತ. ನಾನು ಹೆಂಗಾರ ಮಾಡಿ ಹೋಗ ತಪ್ಪಿಸ್ಬೇಕಂತಿದ್ರ ಕಡಿಗೆ ಬಂದು ಅಂಟ್ಕೊಂಡೇ ಬಿಟ್ಲ.
ಬಂದಿದ್ರ ಅಕ್ಕಿತ್ ಬಿಡ, ಮನಿ ಬಣ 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 ಅನ್ಸಕತ್ತೈತಿ.
ನಾನೇನು ಮಾಡ್ಲಿ ರೀ ಅಂದೆ ಅವಾಗ ಹೊಕ್ಕೇನ್ವಾ ಯಾಕೆ ಸುಳ್ಳ ತ್ರಾಸ ಅಂತೇಳಿ. ಅವ್ವ ಕೇಳವಳ್ಳ ನನ್ನ ಮಾತನ್ನ, ಇದ್ದು ಹೋಗ್ಬೇಕವ ಅದು ಹಂಗೆ ತೀರ ಆರಾರು ತಿಂಗಳು ಇರ್ತಿದ್ವಿ ನಾವು, ಒಂದು ಮೂರು ತಿಂಗಳರ ಇರೋದು ಬೇಡ ನೀನು ಅಂತೇಳಿ.
ಅಯ್ಯೋ ನಿನ್ನ ಹಪ್ಪಳ ಸಂಡಿಗೆಗಾರ ಒಂದು ಬರ ಫೋನ್ ಬರಾಕತ್ತಾವು. ನಾನು ಒಂದ್ ಎರಡು ತಿಂಗಳು ರೀ ಸರ ಹಿಂಗೆ ಹಿಂಗೆ ಆಗೈತಿ ಅಂತ ಅವ್ರಿಗೆ ಹೇಳಿ ಹೇಳಿ ಸಾಕತ್ತ. ನಾ ಅಂತೀನಿ ನಿನಗೆ ಅಂದ್ರೆ ನಾ ಕೇಳ್ತೀನಿ ಮತ್ತೆ ನನ್ನ ಗಂಡ ಕೆಲ್ಸದ ಸಂಬಂಧ ಹಿಂಗೆ ಅಂದ ಅಂತ ತಿಕ್ಕೋಬೇಡ. ಬಾಣೆತನ ಮಾಡಿಸ್ಕೊಳ್ ಮಾಡಿಸ್ಕೊಳ್ಳುವಂಥದ್ದು ಐತಾ ಅಂದ್ರೆ ಈ ನನ್ಗೆ ಈ ಹೆಣ್ಮಕ್ಳ ವಿಚಾರ ಎಲ್ಲ ಗೊತ್ತಾಗೋದಿಲ್ಲ ನನಗೆ, ಮತ್ತೆ ಅದಕ್ಕೆ ಕೇಳಾಕತ್ತೇನೆ. ಹಾ ರೆಸ್ಟ್ ತಗೊಳ್ಳೇಬೇಕಂತ ಏನಾರ ಐತಾ? ಹಾ ಏನ್ ನಡೀತೈತೆ ಈಗ? ಒಂದೂರಿ ಎರಡು ತಿಂಗಳಾಗಕ್ ಬಂತನಲ್ಲ? ಹಾ ಒಂದೂರಿ ಎರಡು ತಿಂಗಳಾಗಕ್ ಬಂತು,
ಹಾಂ ಆಗಕ್ಕೆ ಬಂತು.
ನಡ್ತೈತೆನ? ಹಾ ಅದನ್ನ ಕೇಳಾತೀನಿ ನಾನು. ಅಲ್ಲಿ ಬಾ, ಅಲ್ಲಿ ಈಗ ಪ್ರೇಮಕ್ಕಾರ ಅವ್ರಿಗೆ ಜೊತೆಗೆ ಇನ್ನೊಂದು ಹುಡುಕ್ಬೇಕಂತ ಮಾಡೇನಿ. ಕೆಲ ಹೆಣ್ಮಗಳನ್ನ ಯಾರನ್ನಾರ ಖುಷಿ ನೋಡ್ಕೊಳಕ ಯಾರು ಸಿಗುವಲ್ರ. ಅವು ಅಂತೂ ನೋಡ್ಕೊಂತಾಳ ಸದ್ಯಕ್ಕೆ, ಆದ್ರೂ ಅವುಗ ಬಳೋತ್ತು ನೋಡ್ಕೊಳಕ್ ಆಗಂಗಿಲ್ಲ, ವಯಸ್ಸು ಅಲ್ಲ ನೋಡ್ ಬರ್ಬರ್ತಾ ಅದಕ್ಕೆ ಸುಸ್ತಾಕತೈಕಿ ಈಗ ಮತ್ತೆ. ಹ್ಮ್ ನಾನು ಇರ್ತೇನೆ ಬಿಡು ಜೊತೆಗೆ. ಮತ್ತೆ ಏನಂತ ಈಗ ಆತಂದ್ರೆ ಇದೇ ತಿಂಗಳ ಬಂದ್ಬಿಡಲ್ಲ, ಹೆಂಗಿದ್ರು ಮುಂದಿನ ತಿಂಗಳ ಶ್ರಾವಣ ಐತಿ.
ಅಯ್ಯೋ ಹೌದಾ? ಹೌದಲ್ಲ, ಶ್ರಾವಣ ಬೇರೆ ಐತಿ, ಮತ್ತು ನನ್ನ ಕೆಲಸ ಬೇರೆ ಬಿಟ್ಟೆ, ನೀ ಶುರು ಮಾಡ್ಬೇಕು. ಒಂಚೂರು ನೀವೇ ಹೇಳ್ರಿ.
ಏನಂತ ಹೆಂಡತಿ ಕಳ್ಸ ಅಂತೇಳಿ ಏನ್ ತಿಳ್ಕೊಳಲ್ಲ ಅವ್ರು. ಭಾಳ ಪಜಿತಿ ಆತಿದ್, ಹೋಲ್ ಬಿಡು, ಹಂಗೂ ಇರು ಹಿಂಗೂ ಇರು ಅಂತಾರ. ಇದ್ದೇ ಬಂದ್ಬಿಡು ಇನ್ನೊಂದ್ ತಿಂಗಳು ಹೋಗ್ಲಕ್ಕ.
ಹ್ಞೂ ಸರಿ. ಅತ್ತಿಯರು ಹೆಂಗದಾರ? ಆರಾಮದಾರ?
ಹ್ಮ್ ಆರಾಮದಾಳ, ಅವನು ಆರಾಮದಾಳ.
ಆಕಿನೂ ಕುಂತಿದ್ಲು ಮನ್ಯಾಗ. ಆಕಿಗೂ ಮೊಮ್ಮಗನ್ ನೋಡು ಆಸೆ, ಆದ್ರ ಅಲ್ಲಿಂದ ಇಲ್ಲಿ ಮಟ್ಟ ಬರಕ್ಕಾಗಲ್ಲ ಆಕಿಗೆ. ಕೂತ್ಕೊಂಡು ಬ್ಯಾ ಇದು ನಡ ನೋವು, ಮೈ ಕೈ ನೋವು ಅಂತಾಳ. ಕಣ್ಣೊಂದು ಗಾಳಿಗೆ ಹೋಗತ್ಲೆ ಭಾಳ ನೋವು ಬರಾಕತ್ತದ. ಹಂಗಾಗಿ ಅದೊಂದು ಆಗವಲ್ತ ಆಕಿಗೆ ಬರಾಕ.
ಹೌದನ್ರಿ? ಥೋ ಪಾಪ ಅತ್ತೆಯರ ನೆನಸ್ತಾರ ಕಾಣ್ತತಲ್ಲ, ಒಬ್ರಿಗೆ ಬೇಜಾರಾಕೈತಿ.
ಅಯ್ಯೋ ಇಪ್ಪತ್ತು ಸಲ ಅಂತಾಳ ನನ್ನ ಮೊಮ್ಮಗ, ಏನ್ ಮಾಡಾಕತ್ತಿರ್ತೈತೆ ಏನ ಈಗ, ಮಕ್ಕೊಂಡಿರ್ಬೇಕು, ಕುಂತಿರ್ಬೇಕು, ನಿಂತಿರ್ಬೇಕು ಅಂತೇಳಿ.
ಹಾ, ಇಷ್ಟೊತ್ನಾಗ ಎತ್ತರ ಇರ್ತಾನ, ರಾತ್ರಿ ಮಕ್ಕಳೋದಿಲ್ಲ. ಇಷ್ಟೊತ್ನಾಗ ಎತ್ತರ, ರಾತ್ರಿ ಒಂದ್ ಸ್ವಲ್ಪ ಕಣ್ಣು ಮುಚ್ಚಿದಂಗ ಮಾಡಿ ನಿದ್ದೆ ಮಾಡ್ದಂಗ ಮಾಡ್ತಾನ, ಮತ್ತೆ ಎದ್ದಾಳಕತ್ತಿ ಬಿಡ್ತಾನೆ. ಹಾ, ಮತ್ತೆ ಕರ್ಕೋಬೇಕು ಒಬ್ರು. ನಮ್ಮ ಅವ್ವಗರ ಅಯ್ಯೋ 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 ಪಾಪ ಜಕ್ಕ ಸಾಕಾಗ್ಬಿಟ್ಟೈತೆ ಆಕಿಗೆ. ಹ್ಞೂ, ಈ ಪಾಪು ಎತ್ಕೊಂಡ್ ಕುಂತ್ಗುಟ್ಲೆ ನಮ್ಮ ತಂಗಿ ಅಲ್ಲ ಯವ್ವ ಇದನ್ನ ಎತ್ಕೋವೆ ನಾನು ಮಕ್ಕೋಬೇಕು ಅಂತ ಆಕೆಂತಾಳ. ಅಂದ್ಗುಟ್ಲೆ ಅದನ್ನ ಎತ್ಕೊಂಡ್ಗುಟ್ಲೆ ನಾ ಇದನ್ನ ಎತ್ಕೋತೇನೆ ಬಿಡು, ಆದ್ರೂ ನೀನು ಮಕ್ಕೋರ್ವ ಅಂತ ಮತ್ತೆ ನಾನು ಮನಗಿಸ್ತಾ.
ಭಾರಿ ತ್ರಾಸಾಗಿರ್ಬೇಕು ಅವರಿಗೆ.
ಹತ್ತತ್ರ ಒಂದು ವರ್ಷನ ಆಗಕ್ ಬಂತು. ಕೆಲಸ ಅಂದ್ರೆ ಕೆಲಸ ಆಗೈತೆ ನಮ್ಮ ಅವ್ವ.
ಹ್ಮ್ ಅದು ಕರೆ ಅನ್ನ. ಪಾಪ ಜಗ್ ಕೆಲ್ಸ ಆಗೈತ್ ಬಿಡ ಅವ್ರಿಗೆ, ಸುಳ್ಳು ಅಲ್ಲ ಬಿಡ, ಜಗ್ ಕೆಲ್ಸ ಆಗೈತೆ. ಅದಕ್ಕೆ ನೋಡು, ಆ ಅತ್ತಿಯರ್ ಬಂದ್ರು.
ಬಾರಪ್ಪ, ಅಡಿಗೆ ಆಗೈತಿ, ಊಟ ಮಾಡ್ಬರ್ರಿ.
ಅತ್ತಿಯರ ಹ್ಮ್ ಕೆಲ್ಸನೂ ಹಂಗ ನಿಂತೈತಿ. ಆಮೇಲೆ ಮನ್ಯಾಗೂ ಅವ್ವ ಮನಿ ಬಣ ಬಣ ಅನ್ಸಕತ್ತೈತಪ್ಪ, ಯಾರಿಲ್ಲದಕ್ಕ ಕರ್ಕೊಂಬಂದ್ಬಿಡ್ತೀಯ ನೋಡಂತನೂ ಕೇಳ್ತಾ ಅದಾಳ. ಕ ಇದು ಮುಂದಿನ ವಾರದಾಗ ಕರ್ಕೊಂಡು ಹೋಗ್ಬಿಡ್ಲಿಲ್ರಿ ಅತ್ತಿಯರ?
ಅಲ್ಲಪ್ಪ, ಈಗ ಹೋದ್ರೆ ಹೊಳ್ಳಿ ಬರೋದು ಯಾವಾಗೋ ಏನ, ಅದು ಎಂಥ ಅವಸರ ಮಾಡ್ತೀರಿ ನೀವು ಅಂತ ನಾನು ಲೆಕ್ಕದಂತ ನೋಡಿದ್ರೆ ಒಂದು ಐದಾರು ತಿಂಗಳಂತರೂ ಯಾರು ಬಾಣೆತನ ಬಿಟ್ಟು ಹೋಗಂಗೇ ಇಲ್ಲ. ಈಗ ನೋಡಿದ್ರೆ ಎರಡು ತಿಂಗಳಿಗೆ ಕುಣ್ಯಾಕತ್ತಾಳ. ನೀನು ಎರಡು ತಿಂಗಳು ಪೂರನೂ ಆಗಿಲ್ಲ ಬಿಡು, ಹಾಂ ಕುಣ್ಯಾಕತ್ತಾಳ. ನೀವು ಹಂಗ ಅಂತೀರಲ್ಲ, ಈ ಟೈಮ್ನ್ಯಾಗ ಹಸೆ ಬಾಣ್ತಿ ಒಳ್ಳೆ ಆರೈಕೆ ಆಗ್ಬೇಕು. ಹಾಂ, ಚಂದ ಎಷ್ಟು ಜೋಪಾನ ಜತ್ನ ಹಾಕಾಳ ಅಷ್ಟು ಮುಂದೆ ವಯಸ್ಸಾದ್ಮೇಲೆ ನಡ ಬಗ್ಗುದಿಲ್ಲ, ಆರೋಗ್ಯವಾಗಿರ್ತಾಳ. ಬಾಣೆತನ ಬರಬ್ಬರಿ ಆಗಲಿಲ್ಲ ಅಂದ್ರೆ ಆರೋಗ್ಯಕ್ಕೆ ತೊಂದರೆ ಅದು ಮುಂದೆ.
ಓ ಹೌದಾ?
ಹಾಂ, ಇದ್ರಾಗ ಏನದು ಕಿಚ್ಚನ್ಯಾಗ ಕಾಸ್ಕೋಬೇಕು, ಬೊಜ್ಜು ಬರೋದಿಲ್ಲ. ಹೊಟ್ಟಿ ಪಟ್ಟಿ ಚಂದ ಕಾಸ್ಕೋಬೇಕು, ಕುಂತಲ್ಲೇ ಬಿಸಿ ಬಿಸಿ ತಿನ್ಬೇಕು, ಕೊಬ್ಬರಿ ಖಾರ ತುಪ್ಪ ಅಳವಿ ಅಂತೇಳಿ ತಿಂತಿರ್ಬೇಕು. ಆಮೇಲೆ ಇದು ಏನದು ಖುಷಿಯಿಂದ ಆರೈಕೆ ಆಗ್ಬೇಕು, ಖುಷಿಗೆ ನೀವು ನೀವು ಎರಿಬೇಕು ಹೊಳ್ಳ ಬಳ್ಳ. ಅದೀಗ ಒಂದು ತಿಂಗಳ ಮಟ್ಟ ದಿನ ನೀರು ಹಾಕಿದ್ವಿ, ಈಗ ಒಂದಿನ ಬಿಟ್ಟು ಒಂದಿನ ಒಂದಿನ ಬಿಟ್ಟು ಒಂದಿನ ನೀರು ಹಾಕ್ತೀವಿ. ಆಮೇಲೆ ಬಾಣ್ತಿ ಇದು ಏನದು ಈಗ ಈಗ ಏನಂದ್ರೆ ಕಿ ಮೂರಾಗ ಕಿವಿ ಚುಚ್ಚು ಶಾಸ್ತ್ರ ಮಾಡ್ಬೇಕು. ಮತ್ತು ಕಿವಿ ನಾವೇ ಚುಚ್ಚು ಕಳಿಸ್ಬೇಕಲ್ಲ, ನೀವು ಚುಚ್ಚಕ್ಕೆ ಬರಂಗಿಲ್ಲ. ಈ ಕಿವಿ ಚುಚ್ಚು ಶಾಸ್ತ್ರ ಐತಿ ಮುಂದಿನ ತಿಂಗಳದಾಗ. ಮತ್ತು ಇವೆಲ್ಲ ಬಿಟ್ಟು ಹಂಗೆ ಇದು ಮಾಡೋಕ್ಕಾಕತ್ತೇನಪ್ಪ?
ಹಾ ಹೌದ್ರಿ ಅತ್ತಿಯರ, ನೀವು ಹೇಳೋದು ಬರಬರಿನೇ.
ನೋಡು, ನಿಮ್ಮವಾರಿಗೆ ಹೇಳು, ಅವ್ರಿಗೆಲ್ಲ ಗೊತ್ತಿರ್ತೈತಿ. ಅವ್ರಿಗೆ ಗೊತ್ತಿದ್ದಷ್ಟು ನನಗೆ ಏನು ಗೊತ್ತಪ್ಪ. ಹ್ಞೂ, ಅವ್ರನ್ನ ಕೇಳು, ಕೇಳೇ ಇದು ಮಾಡ. ಅಲ್ಲ, ನಿನ್ನ ಅಮ್ಮರಿಗೆ ಹೇಳಿ ಏನಪ್ಪ ಕ ಅಂದರೆ ಕರ್ಕೊಂಡೋಕೇನಂತೇಳಿ.
ಇಲ್ಲ ಇಲ್ರಿ, ನಾ ಏನು ಹೇಳಿಲ್ಲ.
ಅದ ಅಂತೀನಿ ನಾನು, ಅವ್ರು ಹಾಗೆಲ್ಲ ಹ್ಞೂ ಅನ್ನಂಗೆ ಸಾಧ್ಯನೇ ಇಲ್ಲ ಬಿಡ. ಆದ್ರೆ ನೆನಸಾಕತ್ತಿರ್ಬೇಕು ಜೀವ ಇಲ್ಲ ಅಂತ ನಾ ಹೇಳಂಗಿಲ್ಲ.
ಹ್ಞೂ ನೆನೆಸ್ತಾ ಅದಾರ್ರಿ ಭಾಳ. ಅದಕ್ಕೆ ಒಂದೊಂದ್ಸಲ ಅನಸ್ತತೆ ಅವ್ರಿಗೆ, ಕರ್ಕೊಂಬಂದ್ಬಿಡಪ್ಪ ಇಲ್ಲೇ ಚಂದಾಗಿ ನೋಡ್ಕೊಂಡ್ರಾತ, ಬೇಕಾದ್ರೆ ಯಾರನ್ನಾರ ಒಬ್ರನ್ನ ಇಟ್ರಾತ ಅಂತೇಳಿ ಅಂತಾರ. ಒಂದೊಂದ್ಸಲ ಅಯ್ಯೋ ಇರ್ಬೇಕು ಬಿಡಪ್ಪ, ಇಲ್ಲೇ ಇರ್ಲಿ ಸಣ್ಣ ಕೂಸು ಅಂತನೂ ಅಂತಾರ.
ಬೇಡ, ಇನ್ನೊಂದೆರಡು ತಿಂಗಳರ ತಡಿಯಪ್ಪ, ಇರಲಿಲ್ಲ.
ಆತ್ ತಗೋರಿ ಅತ್ತಿಯರ, ಎರಡು ತಿಂಗಳು ಬೇಡ, ಇನ್ನೊಂದು ತಿಂಗಳು ಇರ್ಲಿ.
ಆಗ್ಲಪ್ಪ, ಬರ್ರಿ ಊಟ ಮಾಡಿ ಬರ್ರಿ.
ಹಾ ಅತ್ತಿಯರ ಬಂದೆ.
ಅಯ್ಯವ್ವ, ನನಗೆ ಸಾಕಾಗೋತಪ್ಪ ಕೆಲಸ ಮಾಡಿ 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 ಮಾಡಿ. ಅಯ್ಯೋ ದೇವ್ರೆ, ಯಪ್ಪ. ಅಲ್ಲ, ಎಷ್ಟು ದಿನ ಅಂತೇಳಿ ಹಿಂಗ ಕುಂದಿರ್ತಿಲ್ಲ ಯಪ್ಪ, ಕೆಲ್ಸಕ್ಕೆ ಹೋಗ ಮಾರಾಯ.
ನಾನು ಎಲ್ಲಿ ಕೆಲ್ಸಕ್ಕೆ ಹೋಗೋದಿಲ್ಲವ, ಹುಡ್ಕಾಕತ್ತಾಗ ಹೋಗತ್ತಾಗ. ಎಲ್ಲಿ ಹೋದ್ರು ಸಾಲ್ಗಾರ ಕಾಟ, ಬೆನ್ನ ಹತ್ತಿ ಸಾಲ ಸಾಲ ಕೊಡ್ರಿ ಸಾಲ ಕೊಡ್ರಿ ಅಂತ ಗಂಟು ಬೀಳ್ತಾವ ಎಲ್ಲ. ತಲೆ ಹಿಡ್ಸಕ್ ನನಗೆ ಬಂದು ಜೋಡಾಗ್ಯಾವ ಓಸು ಅತ್ತಾಗ. ಏನು ನಾನೇನು ಓಡಕ್ಕೆ ನಾನು ಊರ್ ಬಿಟ್ಟು ಕೊಡ್ತೇನ್ರಪ್ಪ ಅಂತಂದ್ರು ನಮ್ ಕೀಲೌಕ ಏನು ಮಾಡ್ಲಾ ನಾರ?
ಹಂಗಂದ್ರೆ ಹೆಂಗ್ಲ? ಮತ್ ಕೊಟ್ಟವ್ರು ಕೇಳ್ತಾರ, ಹಂಗ ಬಿಟ್ಟು ಕುಂದ್ರಕಾಕತ್ತೇನ? ರೊಕ್ಕ ಕೊಟ್ಟಾರ ಅಂದ್ಮೇಲೆ ಕೇಳ್ತಾರಪ್ಪ, ಎಲ್ಲ ಕೇಳ್ತಾರ. ಅದಕ್ಕೆ ಏನನ್ನೋದು ನಾವು ಉತ್ತರ ಹೇಳ್ಬೇಕು. ಅಯ್ಯೋ ದೇವ್ರೆ, ನೀನು ತಿಂಗಳ ತಿಂಗಳ ಒಬ್ರಿಗಾರ ಒಂದ್ ಸ್ವಲ್ಪ ಕೊಟ್ಟು ಕೊಟ್ಟು ಇದು ಮಾಡಕತ್ರ ಅವ್ರು ಕಾಯ್ತಾರ. ನೀ ನೋಡಿ ದುಡ್ಯಾಕು ಹೋಗುವಲ್ಲಿ, ರೊಕ್ಕನೂ ಕೊಡುವಲ್ಲಿ, ಮತ್ತೆ ಅವ್ರು ಯಾಕೆ ಸುಮ್ಮನೆ ಇರ್ತಾರ? ಅದಕ್ಕೆ ಜಾಡಿಸ್ತಾರ ಬೇಷಂಗ, ರೊಕ್ಕ ಯಾವಾಗ ಕೊಡ್ತಿ ಹೇಳು ಅಂತೇಳಿ.
ಎಲ್ಲಕ್ಕಿಂತ ನಿಂದ ಭಾಳ ಆಗೈತಿವ ಕಾಟ ನನಗೆ, ಹೆಚ್ಚಾಗೈತತ್ತಾಗ. ಮತ್ತೆ ಅದು ಅಷ್ಟೇ ಇಷ್ಟ ಅಲ್ಲ, ಹೊರಗೆ ಹೋದ್ರೆ ಸಾಕು ಜೀವ ತಿಂತಾರ ಒಂದು ಅಳತಿ. ನನಗಂಗಾಗಿ ದುಡಿಯಾಕ ಮನ್ಸು ಬರ್ವಲ್ತು ಗೊತ್ತನ.
ಹಿಂಗಂದ್ರ ನಾನಾರ ಏನ್ ಮಾಡ್ಲಪ್ಪ? ದುಡಿಯಾಕ ಮನ್ಸ್ ಬರುವಲ್ದು ಅಂತಂದ್ರ ಹಂಗಾರ ದುಡಿಯಂಗಿಲ್ಲ, ಹಂಗ ಕುಂದಿರ್ತೀಯಾ? ಹಾ, ದುಡಿಲಾರ್ದ ಹಿಂಗ ಕುಂದಿರ್ತೀಯನ ಬಡೆ?
ಆತಗ ಹಾಳಾದಕ್ಕಿ ಎಷ್ಟು ಕೇಳಿದೆ, ಇಬ್ರು ಕೂಡಿ ಬಾಳನ್ ಬಾರ ಕೂಡಿ ಬಾಳನ್ ಬಾರ ಅಂತೇಳಿ ನನ್ನ ಮಾತೆಲ್ಲಿ ಕೇಳ್ತಾಳ. ಆಕಿಗೆ ಸೊಕ್ಕು, ಕೈಯಾಗ ರೊಕ್ಕ ಆಡಕತ್ತಾವಲ್ಲ ಅದಕ್ಕೆ ಸೊಕ್ಕು.
ಆತಪ್ಪ, ಕೈಯಾಗ ರೊಕ್ಕ ಆಡಕತ್ತಾವ, ಅದಕ್ಕೆ ಸೊಕ್ಕ ಅಂತೇಳಿ ಇಟ್ಕೋ. ಈಗ ಏನ್ ಮಾಡಕತ್ತೈತಿ ಅಕ್ಕಿಗೆ ಸೊಕ್ಕ ಅಂತೇಳಿ ಹಂಗ ಕುಂದಿರ್ತಿ?
ಎಷ್ಟು ಸೊಕ್ಕು ಬೇಕಿಗೆ, ಗಂಡಲ್ದ ಜೀವನ ಮಾಡ್ತೀನಿ ಅಂತಾಳ. ಅವ್ರಿಗೆ ಬೇಷ ಆಗ್ಬಿಟ್ಟೈತಿ ಈಗ, ದುಡ್ಡು ದುಡ್ಡು ರೊಕ್ಕ ಕೊಡಾಕತ್ತಿರ್ಬೇಕ, ಅದಕ್ಕೆ ಇಟ್ಕೊಂಡ್ ಕೂತ್ಬಿಟ್ಟಾರ.
ಈಗ ಏನ್ ಬೇಕಂತ ಹೋದ್ರೆ ನಿನ್ನ ಮತ್ತೆ ಆಕಿ ಒಪ್ಕೋಬೇಕನ? ಆ
ನನ್ನ ಮಗ ಅಲ್ಲೇ ಯಾವ್ದೇ ಅಂಗನವಾಡಿಗೆನ ಏನೋ ಕಳ್ಸಕತ್ತಾಳಂತೆ. ಸಾಲಿ ಕಳ್ಸತ್ತಿದ್ದು ಅಂದ್ರೆ ಅಂಗನವಾಡಿಗೆ ಬಿಟ್ಟು ಬರ್ತೇನೆ ಅಂದಿದ್ದು ಇಡೀ ಮಾಡ್ಯಾಳ. ಯಾ ಸಾಲಿ ಅಂತ ಮಾತ್ರ ಹೇಳಿಲ್ಲ. ನೋಡ್ಬೇಕು ಎಲ್ಲೇ ಏನು ಅಂತ. ಅಲ್ಲೇ ಸುತ್ತಮುತ್ತಲ ಇದ್ಯಾದ್ರ ಒಂದು ಅಂಗನವಾಡಿ ಬಿಟ್ಟು ಬರ್ತಾಳ. ಹೌದಿಲ್ಲ, ಅಷ್ಟು ಸಣ್ಣ ಖುಷಿ ಏನು ಮತ್ತೆ ಕಾಲೇಜಿಗೆ ಕಳಿಸ್ತಾಳ.
ಅದನ್ನೇನ್ ಮಾಡ್ತಿ?
ಏನು ಮಾಡ್ತೇನಂತ ಆಮೇಲೆ ಗೊತ್ತಾಕತಿ. ಹ್ಞೂ ಹೋಗ್ಬರ್ತೇನೆ ತಡಿಯಲ್ಲೇ.
ಮಾಡಕ್ ಕೆಲ್ಸಿಲ್ಲ, ದುಡ್ಯಾಕ ಹೋಗ ಹಲ್ಕಟ್ ಬಾಡೆ ಅಂದ್ರೆ ಅಲ್ಲಿ ಹೋಗನಂತ ಮಗನ್ ನೋಡಾಕ. ಈಗ ಮಗ ಅನ್ನೋದೈತನ ಊರ್ ಬಾಡೆ ನಿನಗೆ? ಹಂಗಿದ್ದಿದ್ರೆ ಅಲ್ಲೇ ಹೋಗಿರ್ತಿದ್ದಿ ನೋಡಾಕ. ಈಗ ಹೇಳ್ತಾನ.
ನೀ ಸ್ವಲ್ಪ ಸುಮ್ಮನೆ ಇರ್ತೀಯ ಇವ? ಇವ ಏನಾಗಲ್ಲ, ನೀನ ದುಡಿ, ನನ್ನ ಕೈಲಾಗಲ್ಲ, ನಾ ಹೋಗಲ್ಲ.
ನಾಚಿಕ್ ಬರ್ದಿಲ್ಲಲ್ಲ ನಿನ್ ಜನ್ಮಕ್ಕ.
ಏ ಹೋಗವ ಅವಲ್ಲೇ ನಾನು. ಆ ಯಾರಿವ ಅವ್ನು ಭಯ ಬರ್ವಲ್ತಲ್ಲ. ನನಗೆ ಒಬ್ಬ ಅಂಗಡಿ ಅವ್ನು ಗೊತ್ತು, ಅವಂಗ ಹೇಳಿಟ್ಟು ಬಂದೆ, ಒಂದು ಏನಾರ ಕೆಲಸ ಇದ್ರೆ ಹೇಳ್ರಿ ಅಂತೇಳಿ. ಆಫೀಸ್ ಗಿಪೀಸ್ಗೆ ಅಂತ ಹೋಗೋಕ್ಕಾಗಲ್ಲ ಎಲ್ಲ ಕತಿ. ಎಲ್ಲಿ ಹೋದರೂ ಈ ಸಾಲಗಾರ ಕಾಟ ಹೆಚ್ಚಾಗೈತಿ. ಅದಕ್ಕೆ ಟಾಟಾ ಏಸಿ ಗಾಡಿ ಹೊಡಿಯೋದೇನ ಐತಿ ಅನ್ನಕತ್ತಾರ. ಅದನ್ನ ಮಾಡ್ಲೇನ?
ಯಾರ ಕಡೆ?
ದಿನ ಅವ್ರದ್ದೇನ ಬಿಸ್ನೆಸ್ ಐತಂತೆ, ಈ ಹಪ್ಪಳ ಸ್ಯಾಂಡ್ಗಿ ಉಪ್ಪಿನಕಾಯಿ ಎಲ್ಲ ಮಾಡೋದು ಒಬ್ರದ್ದು. ಅವ್ರದ್ದು ಮಾಲ್ನೆಲ್ಲ ತೊಗೊಂಡು ಟಾಟಾ ಏಸಿ ಒಳಗೆ ತುಂಬ್ತಾರಂತ. ಅದನ್ನೆಲ್ಲ ಅವ್ರು ಹೇಳಿದ ಅಡ್ರೆಸ್ಸಿಗೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿ ಬರೋದು. ತಿಂಗಳಿಗೆ ಇಷ್ಟು ಪಗಾರ ಅಂತ ಕೊಡ್ತಾರಂತೆ.
ಹೌದಾ, ಚಲೋ ಬಿಡ್ಲ ಹಂಗಾರ. ಹೆಂಗಿದ್ರು ನಿನಗೂ ಮೈ ಒಳ್ಳೆ ದುಡಿದು ಬಗ್ಗೆ ಕೆಲಸ ಮಾಡಕ್ ಆಗಂಗಿಲ್ಲಲ್ಲ, ಇದನ್ನ ಮಾಡಾರ ಮಾಡ್ಲಾ, ಏಟ್ರ ಆಟ್ ಪಗಾರ ಕೊಡ್ಲಿ, ಎದಕ್ಕಾರ ಬರ್ತೈತಿ ಏನ? ಹೋಗು.
ಹ್ಞೂ ಆತಂಗಾರ ಹಂಗೆ ಮಾಡ್ತೇನೆ ತಗೋ, ಅದಕ್ಕೂ ಹೋದ್ರ ಬೇಡ ಮತ್ತೆ. ಇವತ್ತ ಹೋಗಿ ಭೇಟಿಯಾಗಿ ಬರ್ತೇನೆ.
ಹ್ಞೂ ಓ ಬಾ.
ಈಗ ಮಳೆಗಾಲ ಅಂತ ಏನೋ ಬಂದ್ ಮಾಡ್ಯಾರಂತೆ. ಹಾಂ, ಈಗ ಸದ್ಯ ಚಾಲು ಇಲ್ಲ, ಒಂದು ಎರಡು ತಿಂಗಳು ಬಿಟ್ಟು ಸ್ಟಾರ್ಟ್ ಮಾಡ್ತೀವಿ, ಅವಾಗ ಬರ್ರಿ ಅಂದಾರ.
ಎರಡು ತಿಂಗಳು ಎರಡು ತಿಂಗಳು ಬಿಟ್ಟು ತಲಿ ಬರ್ಬರಿ ಐತಿ ನಿಂಗೆ. ಎರಡು ತಿಂಗಳು ಬಿಟ್ಟು ಹಿಂಗ ಮನ್ಯಾಗ ಇರೋನ ಈಗ ನೀನು?
ಏನಾತವ ಈಗ, ಯಾಕೆ ಹಂಗೆ ಮಾಡ್ತೀವಿ? ನಮ್ಮ ಮನ್ಯಾಗಿದ್ರೆ ನಿಂಗೆ ಸಮಾಧಾನ ಆಗೋದಿಲ್ಲನ? ನಾ ಎಲ್ಲಾರು ಹೋಗ್ಬೇಕನ ಹಂಗಾರ?
ಹೌದಪ್ಪ, ಎಲ್ಲಾರು ಹೋಗ್ಬೇಕು ಪಾಪ, ಎಲ್ಲಾರು ಹೋಗವ್ ನೋಡಿ ನೀನು.
ಮತ್ತೆ ಬರೀ ಬೈತಿರ್ತೀಯಲ್ಲ.
ಅದನ್ನ ಕೇಳಾಕತ್ತೀನಿಲ್ಲ, ಬೈತಿರ್ತೀಯಲ್ಲ ಅಂತಂದ್ರ ಮತ್ತೆ ಇನ್ನೇನು ಹೇಳ್ಬೇಕು ನಿನಗೆ? ಅದನ್ನ ಹೇಳಿದ್ ನಿನಗೆ, ಯಾ ಟಾಟಾ ಏಸಿ ಗಾಡಿ ಹೊಡೆಯೋದು ಬೇಡ. ಹೌದು, ತಡಿ ತಡಿ ತಡಿ, ಏ ಹಪ್ಪಳ ಸಂಡಿಗೆ ಉಪ್ಪಿನಕಾಯ. ಹ್ಮ್ ಇದನ್ನ ಕೇಳದಂಗೆ ಆಗೈತಲ್ಲ ಕಿವ್ಯಾಗ. ಯಾವ್ದು ಹೇಳದೆ?
ಏ ಈಕೆ ಇದಾದಾಳ ಈಕೆ ನಾನು ಏಂತಿ ಆ ಏ ಅದೇ ಆ ಊರೂರಾಗೆ ಯಾರು ಮಾಡ್ತಾರಂತೆ. ಏ ಏನು ಈಕಿ ಈಕಿಗೇನು ಗೊತ್ತು ಅದು? ಅಲ್ಲ, ಅವ್ರ ಊರಾಗ ಕೆಲಸ ಮಾಡಿದ್ರೆ ಏನ ಏನಾಗಬೇಕಾಗೈತಿ ಅಲ್ಲೇ.
ಓಹೋ, ಹಂಗಾರ ಆ ಹೋದ್ಸಲಿ ಹೋದಾಗ ಯಾವಕೀ ಬೇಕು ಶಾಂತವ್ವ ಅಂತ ಬಂದಿದ್ಲ. ಹಾ, ಈಗ ಗೊತ್ತಾತ, ಆ ಶಾಂತವನ್ನ ಮನೆಯೊಳಗ ಮಾಡ್ತಾರ ಕಾಂತತಿ. ಅಯ್ಯೋ ದೇವ್ರೇ, ಆಕಿ ಇವರು ಎಲ್ಲ ಬಾರಿ ಕಾಸ ಕಾಸಿ ನಿನ್ನ ಮಕ ನೋಡ್ತಿದ್ದಂಗ ಗೊತ್ತಾಡಿತಾರ ನೀನೇ ಅಂತೇಳಿ. ಏನ ಬೇಕಾಗಿಲ್ಲಪ್ಪ, ಬೇಕಾಗಿಲ್ಲ. ನೀನು ಹೋಗಿ ಅವ್ರ ಹತ್ರ ಕೆಲಸ ಮಾಡೋ ಅವಶ್ಯಕತೆ ಏನೂ ಇಲ್ಲ. ನಂಗೆ ಅದೆಲ್ಲ ಸೇರೋದಿಲ್ಲಪ್ಪ. ಈಗ ಹೇಳಕತ್ತೆ ನೋಡ್ ಮತ್ತೆ ನಾನು.
ಏನ ಗೊತ್ತಿದ್ದಾರ?
ಹಾ, ಗೊತ್ತಿದ್ದಾರೆ. ಬೇಡಪ್ಪ, ಬೇಡ ಬೇಡ ಬೇಡ, ನೀ ಅಂತಾರಂತಲ್ಲೆಲ್ಲ ಹೋಗಿ ಕೆಲಸ ಮಾಡೋ ಅವಶ್ಯಕತೆ ಏನಿಲ್ಲ. ಮುಚ್ಕೊಂಡು ಎಲ್ಲರೂ ದುಡ್ಯಾಕ ಹೋಗು. ಇನ್ಮೇ ನಂಗೆ ಆಗಲ್ಲಪ್ಪ, ಬರ್ಬರ್ತ ಇಷ್ಟು ತಿಂಗಳು ನಾನು ನಡ್ಸೇನ್ ಮನಿನ, ಏನು ನನ್ನ ಕೈಲಿ ಆಗವಲ್ದು. ಬರ್ಬರ್ತೇನೆ, ನನಗೇನು ವಯಸ್ಸು ಕೂಡ ಬರಲ್ಲ ಏನು.
ಆಯ್ತು ಬಿಡು ಹೋಗ್ಲಿ. ಅಯ್ಯೋ ಏನು ಮಾಡೋದು ಅಂತೇಳಿ ಗೊತ್ತಾಗೋಲ್ತಲ್ವಿವ. ತಡಿ, ಈಗ ನಾ ಫಸ್ಟ್ ಏನೋ ಒಂದು ಅನ್ಕೊಂಡಿದ್ನಲ್ಲ, ಅದನ್ನ ಮಾಡಿ ಬರ್ತೇನೆ ಹೋಗಿ. ಹ್ಞೂ ಮಸ್ತ್ ಪಗಾರ ತೊಗೊಳಕತ್ತಾಳ್ವೆ ನಿನ್ನ ಸೊಸಿ. ಹ್ಞೂ.
ಅಯ್ಯೋ, ಪಗಾರ ಬಂದ್ರೆ ಅಕ್ಕಿಗೆ ಬಂದತ್ತಪ್ಪ, ನಮ್ಗೆ ಏನು ಬಂತದ್ರಿಂದ ಲಾಭ? ಹಾಂ, ಇಲ್ಲಿ ನೋಡಿ ನಾವು ಒದ್ದಾಡಕತ್ತೀರ ಬಾಳೆ. ನೀವು ಒಂದಿಟ್ಟು ಚಂದಾಗಿ ಕಿಚಿತಿ ಜೀವನ ಮಾಡಿದ್ರಿ ಇವತ್ತು ನಮ್ಮ ಪರಿಸ್ಥಿತಿ ಹಿಂಗಿರ್ತಿತ್ತನ? ಹ್ಞೂ, ಎಷ್ಟೋ ಸುಧಾರಿಸಿರ್ತಿತ್ತಪ್ಪ. ಏನು ಮಾಡ್ಬೇಕು ನೋಡ ನಮ್ಮ ಹಣೆ ಬಾರ.